ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ರಾಜ್ಯಪಾಲರ ವಿರುದ್ಧ ಯಲ್ಲಮ್ಮನ ಸವದತ್ತಿ ನಗರದಲ್ಲಿ ಸವದತ್ತಿ ಶಾಸಕ ವಿಶ್ವಾಸ್ ವಸಂತ್ ವೈದ್ಯ ನೇತೃತ್ವದಲ್ಲಿ ಹಾಗೂ ಸವದತ್ತಿ ಬ್ಲಾಕ್ ಕಾಂಗ್ರೆಸ್ ಹಾಗೂ ಯರಗಟ್ಟಿ ಬ್ಲಾಕ್ ಕಾಂಗ್ರೆಸ್ ಸದಸ್ಯರು, ಎಲ್ಲ ಸಮಾಜದ ಮುಖಂಡರು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ವಿಶ್ವಾಸ್ ವೈದ್ಯ ಅವರು, ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡಲ್ಲ ಎಂದರು.
ಬಂಧುಗಳೇ, ಕರ್ನಾಟಕದಾದ್ಯಂತ ಏಳು ಕೋಟಿ ಜನರ ಒಂದು ಆಶೀರ್ವಾದದಿಂದ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನೂರ ಮೂವತ್ತಾರು ಸೀಟುಗಳನ್ನ ಆಯ್ಕೆ ಆಗುವುದರ ಮುಖಾಂತರ ಇವತ್ತು ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಅದಕ್ಕೆ ಕಾರಣೀಭೂತರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಇವತ್ತು ನಲವತ್ತು ವರ್ಷದ ಸಿದ್ದರಾಮಯ್ಯನವರ ರಾಜಕಾರಣದ ಇತಿಹಾಸದಲ್ಲಿ ಇವತ್ತಿನವರೆಗೂ ಒಂದು ಕಪ್ಪು ಚುಕ್ಕೆ ಇಲ್ಲದ ಹಾಗೆ ರಾಜಕಾರಣವನ್ನು ಮಾಡಿದಂತಹ ವ್ಯಕ್ತಿ. ಅವರಿಗೆ ಏನು ಹದಿನಾಲ್ಕು ಪ್ಲಾಟ್ಗಳನ್ನ ತಗೊಂಡಿದ್ರು ಅಂತ ಹೇಳಿ ಅವ್ರ ಮೇಲೆ ಏನು ಅನುಮತಿ ಪ್ರಾಸಿಕ್ಯೂಷನ್ ಅನುಮತಿ ನೀಡ್ತಾರ. ಇವತ್ತು ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ ನಲ್ಲಿ ಲೋಕಾಯುಕ್ತರು ಅವರ ಮೇಲೆ ಏನೊಂದು ಇನ್ವೆಸ್ಟಿಗೇಷನ್ ಮಾಡಿ ಅನು ಪ್ರಾಸಿಕ್ಯೂಷನ್ ಗೆ ಅನುಮತಿ ರಾಜ್ಯಪಾಲರಿಗೆ ಕೊಟ್ಟಿದ್ರು. ಇಲ್ಲಿ ಅವರಿಗೆ ಕೊಡಕ್ಕಾಗಿಲ್ಲ ರಾಜ್ಯಪಾಲರಿಗೆ. ಅದೇ ರೀತಿ ಶಶಿಕಲಾ ಜೊಲ್ಲೆ ಅವರ ಒಂದು ಮೊಟ್ಟೆ ಹಗರಣ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿತ್ತು, ಅದರ ವಿರುದ್ಧ ಕೂಡ ಲೋಕಾಯುಕ್ತರು ದೂರನ್ನು ಕೊಟ್ಟರು, ಇವತ್ತಿನವರೆಗೂ ಆಕ್ಷನ್ ತೊಗೊಳಕಾಗಿಲ್ಲ ಅವರಿಗೆ. ಅದೇ ರೀತಿ ಮುರುಗೇಶ್ ನಿರಾಣಿ ಅವರಾಗಿರ್ಬೋದು, ಜನಾರ್ದನ್ ರೆಡ್ಡಿ ಅವ್ರದ್ದು, ಇವೆಲ್ಲವನ್ನ ಬಿಟ್ಟು ನಮ್ಮ ಸಿದ್ದರಾಮಯ್ಯನವರ ರಾತ್ರೋರಾತ್ರಿ ಅವರಿಗೆ ಶೋಕಾಸ್ ನೋಟಿಸ್ ಅನ್ನ ಕೊಡೋದ್ರ ಮುಖಾಂತರ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಯಾವುದೇ ಕಾರಣಕ್ಕೂ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಬಡವರು, ದೀನ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಎಲ್ಲ ವರ್ಗದವರು ಯಾವ ರೀತಿಯಿಂದ ಸಹಿಸುವುದಿಲ್ಲ. ಇವತ್ತು ಇದನ್ನ ಹಿಂದೂ ರಾಜ್ಯಪಾಲರಿಗೆ ಇವತ್ತು ಎಚ್ಚರಿಕೆಯನ್ನು ನಾವು ಕೂಡ ಇಷ್ಟ ಕೇಳಕ್ ಇಷ್ಟಪಡ್ತೇವೆ. ಏನಾದರೂ ಅದನ್ನ ಹಿಂದೆ ಹಿಂಬ ಹಿಂದೆ ತಗೊಳ್ಳಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಿ ತಾವು ಅನುಭವಿಸುವಂತ ಪರಿಸ್ಥಿತಿ ಬರ್ತೈತೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಈ ಒಂದು ಕೇಂದ್ರ ಬಿಜೆಪಿ ಸರ್ಕಾರದ ಕೈಗೊಂಬೆಯಾಗಿ ಇವತ್ತು ರಾಜ್ಯಪಾಲರು ಇವತ್ತು ಯಾವುದೇ ನಾಲ್ಕು ದಶಕಗಳ ಕಾಲ ಇವತ್ತು ರಾಜ್ಯವನ್ನು ನಡೆಸಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಯಾರೋ ಒಬ್ರು ಬೀದಿಗೆ ಹೋಗುವಂತ ಒಬ್ರು ಅರ್ಜಿ ಕೊಟ್ರೆ ಆ ಪ್ರಾಸಿಕ್ಯೂಷನ್ಗೆ ಒಂದು ಅರ್ಜಿಯನ್ನ ಇವತ್ತು ನೋಟಿಸ್ ಅನ್ನು ಕೊಡೋದ್ರ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯನವರ ವರ್ಚಸ್ಸನ್ನ ಕುಗ್ಗಿಸ್ಬೇಕು, ಅವರ ಆಡಳಿತವನ್ನ ಬಗ್ಗಿಸ್ಬೇಕಂತ ಹೇಳಿ ಏನು ಬಿಜೆಪಿಯ ಕೈಗೊಂಬೆಯಾಗಿ ರಾಜ್ಯಪಾಲರು ನಡೆಸಿದ್ದಾರೆ. ಇವತ್ತು ನಾವು ಇದನ್ನ ಕ್ಷಮಿಸುವುದಿಲ್ಲ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಆರ್ವಿ ಪಾಟೀಲ್ ಯರಗಟ್ಟಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಿಡಿ ಟೋಪೋಜಿ, ಸವದತ್ತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಲ್ಲು ಚಕಾತಿ, ರವೀಂದ್ರ ಯಲ್ಗಾರ್ ಸೇರಿದಂತೆ ಎಲ್ಲ ಸಮಾಜದ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದ್ರು. ಬಸಲಿಂಗ್ ಬೆಳವಿ, T V twenty Kannada news, Savadatti.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.